ಆವರಣದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಚಂದ್ರಣ್ಣವರ ನೇತೃತ್ವದಲ್ಲಿ ಈ ಒಂದು ರೈತರ ಭರವಸೆಯ ಬೆಳಕನ್ನು ಬಗೆಹರಿಸೋಕ್ಕೋಸ್ಕರ ಈ ಒಂದು ಪ್ರತಿಭಟನೆಯನ್ನ 6ನೇ ದಿನಕ್ಕೆ ಮುಂದೂಡಲ್ಪಟ್ಟಿದೆ. ಇವತ್ತಿನವರೆಗೂ ಅಹೋರಾತ್ರಿ ಸಂಧ್ಯಾ ರೈತರು ಉಪವಾಸನೋ ಅನವಾಸನೋ ಮಳೆಯೋ ಬಿಸಿಲೋ ಅನ್ನೋದೇ ಲೆಕ್ಕಿಸದೆ ಈ ಒಂದು ಪಟ್ಟಣ ಪಂಚಾಯತಿಯ ಮುಂದೆ ಧರಣಿ ನಡೆಸುತ್ತಾ ಒಂದು ಶಾಮಿಯಾನ ಹಾಕಿ ಅಡಿಗೆ ಮೂಲಕ ಭಜನೆ ಮೂಲಕ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತಾರೆ. ಈ ಒಂದು ಇದಕ್ಕೆ ರೈತರ ಕೊರಗು ಕೊರತೆಗಳ ಬಗ್ಗೆ ಯಾರೂ ಸರ್ಕಾರ ಅಧಿಕಾರಿಗಳು ಇವತ್ತುವರೆಗೂ ಯಾರೂ ಸ್ಪಂದಿಸಿಲ್ಲ. ಇವತ್ತು ಯಾರು ಸ್ಪಂದಿಸಿಲ್ಲ ಅಂದ್ರೆ ನಾವು ರೈತರು ಏನಕ್ಕೆ ಇರಬೇಕು? ಇವತ್ತು ಹೇಳ್ತಾರೆ ರೈತರು ದೇಶದ ಬೆನ್ನೆಲುಬು ಅಂತ, ದೇಶದ ಬೆನ್ನೆಲುಬು ಅಂತ ಹೇಳ್ಬಿಟ್ಟು ಎಲ್ಲ ದೊಡ್ಡ ದೊಡ್ಡ ಇದರಲ್ಲಿ ಹೇಳ್ತಾರೆ. ಆದ್ರೆ ದೇಶದ ಬೆನ್ನೆಲುಬು ಮುರಿತದ ರೈತರದ. ಇವತ್ತು ಯಾರು ಕೇಳೋರು ರೈತರ ಗೋಳ? ಇವತ್ತು ದೇಶ ಕೊಡುವಂತ ಅನ್ನದಾತ, ಇವತ್ತು ಅನ್ನದಾತನೇ ರೈತ, ರೈತನೇ ಅನ್ನದಾತ. ಇವತ್ತು ರೈತ ಅನ್ನ ಬೆಳೆದಿದ್ರೆ ಇವತ್ತು ಯಾರು ಉಣ್ತಾನೆ? ಇವತ್ತು ಯಾರೇ ಆಗಲಿ, ಒಬ್ಬ ಕೋಟ್ಯಾಧೀಶರಾಗ್ಲಿ, ಒಬ್ಬ ಸಾಮಾನ್ಯ ಪ್ರಜೆ ಆಗಲಿ, ಒಬ್ಬ ಶ್ರೀಮಂತರಾಗ್ಲಿ, ಊಟ ತಿನ್ನೋದು ಅನ್ನ. ಅವ್ನು ದುಡ್ಡು ತಿಂತಾನ, ಹಣ ತಿಂತಾನ, ಚಿನ್ನ ತಿಂತಾನ, ಬೆಳೆ ತಿಂತಾನ. ಆದ್ರೆ ರೈತರು ಬೆಳೆದಂತ ಬೆಳೆಯನ್ನ ತಿನ್ನೋದು ಮಾತ್ರ. ಆದ್ರೆ ರೈತರನ್ನ ಇಷ್ಟೊಂದು ಗೋಳು ಈ ತರ ತಂದಿರತಕ್ಕಂಥ ಸರ್ಕಾರ ಇದ್ರೆಷ್ಟು ಬಿಟ್ರೆಷ್ಟು, ನೀವೇ ಯಾವುದೇ ಇದು ಕೂಡ ಯಾವುದೊಂದು ಕೂಡ ಇವತ್ತು ಲೆಕ್ಕಿಸಿಲ್ಲ. ಈಗ ಸರ್ಕಾರ ಯಾವ ಯಾವ್ದು ಆಶ್ವಾಸನೆಯಲ್ಲಿ ಕೊಟ್ಟರು, ಈ ಆಶ್ವಾಸನೆಯಲ್ಲಿ ಯಾವುದು ಕೂಡ ರೈತರ ಬಗ್ಗೆ ಒಂದು ಆಶ್ವಾಸನೆ ಇಲ್ಲ. ಇವತ್ತ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ರೈತರ ಬಗ್ಗೆ ಕಾಳಜಿ ಯಾರಿಗೂ ಇಲ್ಲ. ಇವತ್ತು ಸುಮ್ಮನೆ ರೈತರು, ಇವತ್ತು ನಮ್ಮ ಭಾರತ ದೇಶ 70ರಷ್ಟು ರೈತರನ್ನು ಹೊಂದಿರ್ತಕ್ಕಂಥ ನಮ್ಮ ದೇಶ ಇವತ್ತು ಹೆಂಗಿರ್ಬೇಕು ರೈತರು? ಏತ್ರದ್ದು ಇಲ್ಲ, ಯಾವುದೂ ಇಲ್ಲ. ಇವತ್ತು 15 ದಿವಸದ ಹಿಂದೆ ಮಳೆ ಬರ್ದಿದ್ರೆ ಇವತ್ತು ರಾಗಿಗಳು ಅಲ್ಲೇ ಕೊಯ್ಲಿ ಬಂದಿತ್ತು. ಇವತ್ತು 15 ದಿವಸ ಮುಂಚೆ ಬರುವ ಹೊತ್ತಿಗೆ ಇವತ್ತು ನಮ್ಮ ಹುಳಿಯಾರು ಹೋಬಳಿ, ಇವು ಹುಳಿಯಾರು ಹೋಬಳಿಯಲ್ಲಿ 5,000 ಎಕರೆಯಲ್ಲಿ ರಾಗಿ ಇವತ್ತು ಐತೆ. ಇವತ್ತು ರಾಗಿ ಮಳೆ ಬಂದಿರೋದ್ರಿಂದ ಇವತ್ತು ಗರ್ಭ ಆಗಿ ಕಟ್ಟುತ್ತಾ ಇವತ್ತು ರೈತರ ಮುಖದಲ್ಲಿ ಮಂದಾಸ ಕೊಡ್ತಿದೆ. ನಾನು ಈ ಒಂದು 15 ದಿವಸ ಮುಂಚೆ ನಮ್ಮ ಜಮೀನಿಗೆ ಹೋಗಿದ್ದೆ, ಇಲ್ಲೇ ಮಾರ್ಕೆಟ್ ಹತ್ರ ಕೂತ್ಕೊಂಡು ಗೋಳಾಡಿದೆ, ಮೇಲೆ ಹೊರಡನ್ನು ನೋಡಿದೆ, ಅಯ್ಯೋ ಭಗವಂತ, 4 ಎಕರೆ ರಾಗಿ ಇವತ್ತು ನಾನು ಎಷ್ಟು ಕಷ್ಟ ಬಿದ್ದು ನಾನು ಮಾಡಿದ್ದೀನಿ ರೈತ, ಇವತ್ತು ವರುಣ ಮುನಿಸಂಡಿದೆಯಲ್ಲೋ, ಎಲ್ಲಿದೆಯೋ ಪರಮಾತ್ಮ ಅಂತ ಹೇಳ್ಬಿಟ್ಟು ಒಂದು ಬಸ್ತೆ ಮಣ್ಣಿಡ್ಕೊಂಡು ಮೇಲೆ ಭಗವಂತ ನೋಡಿದೆ. ಹತ್ತಾದ 2 ದಿವಸಕ್ಕೆ ಮಳೆ ಬಂತು, ಹೋಗಿ ಸಂತೋಷ ಪಟ್ಟೆ. ಹಾಗೆ ರೈತರ ಇವತ್ತು ರೈತರಿಗೆ ಆಧಾರವೇ ಬೆಳೆ, ಭೂಮಿ ಅಷ್ಟೇ, ಪಶುಪಾಲನೆ ಅಷ್ಟೇ. ಈಗ ನಮ್ಮನ್ನೇ ಸರ್ಕಾರದಿಂದ ನೀವು 1000 ರೂಪಾಯಿ ಕೊಡಿ, ಬಂಗಾರ ಕೊಡಿ, ಚಿನ್ನ ಕೊಡಿ, ಏನಕ್ಕೂ ಕೇಳ್ತಿಲ್ಲ. ನಮಗೆ ಬೇಕಾಗಿರೋದೇನು, ನಮ್ಮ ಬೇಡಿಕೆ ಈಡೇರಿಸೋದು, ಮೂಲಭೂತ ಸೌಕರ್ಯ ಏನಿದೆ ಅದು ನಮ್ಮ ಈಡೇರಿಸಬೇಕು ಅಂತ ನಾವು ಅಹೋರಾತ್ರಿ ಇವತ್ತು ಇಲ್ಲಿ ಇವು ನಮ್ಮ ಹೊಸಳ್ಳಿ ರಾಜ್ಯಾಧ್ಯಕ್ಷ ಚಂದ್ರಣ್ಣ ನೇತೃತ್ವದಲ್ಲಿ ಇವತ್ತು ಈ ಒಂದು ಹಗಲು ರಾತ್ರಿ ರೈತರ ಎಲ್ಲ ಸಂಘಟಿತರ ಎಲ್ಲ ನನ್ನ ಮಿತ್ರ ಬಾಂಧವರನ್ನು ಸೇರಿಸಿ ಇವತ್ತು ಅವರು ಹೋರಾಡ್ತಾರೆ. ಅವರ ಹೋರಾಟಕ್ಕೆ ಜಯ ಸಿಗಲೇಬೇಕು. ಸಿಗದಿದ್ರೆ ನಾವು ಮುಂದೆ ನಾಳೆ ಆಗಲಿ ನಾಡ್ದಾಗಲಿ ಎಷ್ಟೇ ದಿವಸವಾಗಲಿ ಇವತ್ತು ಏನೇ ಆದರೂ ಈಡೇರಿಸೋವರೆಗೂ ನಾವು ಈ ಒಂದು ಪ್ರತಿಭಟನೆಯನ್ನ ಮುಂದುವರೆದ ಇನ್ನ ಮುಂದೆಯೂ ಕೂಡ ಉಪವಾಸ ಮಾಡುವಂತ ಲೆವೆಲ್ಗೂ ಕೂಡ ಬರ್ತಿದೀವಿ. ನಾಳೆ ನಾಡ್ದಲ್ಲಿ ಅರಬೆತ್ತಲೇ ಒಂದು ಪ್ರತಿಭಟನೆ ಕೂಡ ಮಾಡುವಂತ ಹಮ್ಮಿಕೊಂಡಿದ್ದೀವಿ.
ಮಾಡಿದ್ದಾರೆ. ಹಾಗಾಗಿ ಇವತ್ತು ರೈತರ ಯಾರೇ ಸಂಬಂಧಪಟ್ಟ ಅಧಿಕಾರಿಗಳು ಇವತ್ತು ಅಹವಾಲು ತಗೊಂಡು ಬರಲಿ. ಇವತ್ತು ಬಂದು ಇವತ್ತು ಪ್ರತಿಭಟನೆಗೆ ಒಂದು ಏನಾದರೂ ಒಂದು ನಮಗೆ ಒಂದು ಏನಾದರೂ ಒಂದು ಪರಿಹಾರವನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ನಾನು ಅಧಿಕಾರಿ ಅಂತ ಕೇಳ್ತೀನಿ. ಇವತ್ತರೆಗೂ ಅಸಿಸ್ಟೆಂಟ್ ಕಮಿಷನ್ ಬರ್ಬೇಕಾಯ್ತಂತೆ, ಇಷ್ಟೊತ್ತಾದ್ರೂ ಬಂದಿಲ್ಲ. ಅಲ್ಲಿ 12:30 ಆಗ್ತಾ ಬಂದಿದೆ, ಯಾವಾಗ ಬರ್ತಾರೆ ಹೇಳ್ರಿ? ಇವತ್ತು ರೈತರ ಕೂಗು ಗಿರಿ ಮುಟ್ಟುತ್ತಾ? ಮುಟ್ಟುತ್ತಿಲ್ಲ, ಮುಟ್ತಾ ಇಲ್ಲ. ಅಧಿಕಾರಿಗಳು ಅಂತ ಚೆನ್ನಾಗಿದ್ದಾರೆ. ಅದರಿಂದ ರೈತರ ಕೂಗು ಇವತ್ತು ಯಾರು ಗಿರಿ ಮುಟ್ತಿಲ್ಲ, ನಂಗೆ ಆಗೋಗ್ಬಿಟ್ಟಿದೆ. ಇವತ್ತು ರೈತರ ಕೂಗನ್ನ ಯಾರು ಕೇಳ್ತಿಲ್ಲ, ಇಲ್ಲಿಂದ ಡೆಲ್ಲಿವರೆಗೂ ಕೂಗಿರು ಕೇಳ್ತಿಲ್ಲ. ಹಂಗಾಗಿ ರೈತರ ಈ ಒಂದು ನೋವುಗಳನ್ನ ಯಾರು ಪಾಲಿಸ್ತಿಲ್ಲ, ಹೇಳ್ತಿಲ್ಲ. ಅಧಿಕಾರಿಗಳಾಗ್ಲಿ, ಸ್ಥಳೀಯ ಅಧಿಕಾರಿಗಳಾಗ್ಲಿ ಯಾರು ಕೇಳ್ತಿಲ್ಲ. ಇವತ್ತು ಯಾರೇ ಕೃಷಿ ಅಧಿಕಾರಿ ಇದ್ದಾರೆ, ಇವತ್ತು ಯಾರೇ ಆಗ್ಲಿ, ರಾಜಕೀಯ ಯಾವ್ದಾರೇ ಆಗ್ಲಿ, ಯಾರು ನಮ್ಮ ಹತ್ರ ಬಂದಿಲ್ಲ. ಇವತ್ತು ಈ ಒಂದು 15 ಮುಂದೆ ರಾಗಿಗೆ ಕೆಂಪು ರೋಗ ಬಂದಿತ್ತು, ಹಳದಿ ಕಲರ್ ರೋಗ ಬಂದಿತ್ತು. ಕೃಷಿ ಅಧಿಕಾರಿಗಳು ಕೃಷಿ ಇಲಾಖೆಯಲ್ಲಿ ಆಫೀಸಲ್ಲಿ ಕೂತ್ಕೊಂಡು AC ರೂಮಲ್ಲಿ ಕೂತ್ಕೊಂಡು ಮೊಬೈಲ್ ನೋಡ್ತಾ ಕೂತ್ಕೊಳ್ತಾರೆ ಹೊರತು ರೈತರ ಹೊಲಗಳನ್ನು ಹಳ್ಳಿಗಳಿಗೆ ಬರೋದು, ರೈತರಿಗೆ ಏನಾಗಿದೆ, ಇವು ಇದರ ಬದುಕಿದ್ರ ಸತ್ತಿದ್ರ ಅಂತ ಇವತ್ತು ಕೇಳಿಲ್ಲ. ಇವತ್ತು ತೆಂಗಿನ ಮರ ಇವತ್ತು 100 ಗಿಡ 200 ಗಿಡ ಇದ್ರು ಕೂಡ ಇವತ್ತು ಸಾರಿ ಒಂದು ಕಾಯಿಲ್ಲ, ಒಂದು ಎಳ್ಳಿದಿಲ್ಲ. ಏನಾಗಬೇಕು? ಇಲಾಖೆ ಐತೆ, ಇಲಾಖೆ ಇದ್ರು ಪ್ರಯೋಜನ ಬಂತು. ಹಂಗಾಗೋಗ್ಬಿಟ್ಟಿದ್ದ ಪರಿಸ್ಥಿತಿ ಯಾರು ಕೇಳೋದಿಲ್ಲ. ಹೀಗಾಗಿ ಪರಿಹಾರನೂ ಕೊಡ್ತಾ ಇಲ್ಲ, ಏನು ಕೊಡ್ತಿಲ್ಲ. ಈಗ ಉತ್ತರ ಕರ್ನಾಟಕದಲ್ಲಿ ವಿಜಯಪುರ ಅಂತ ಊರಲ್ಲಿ ಲಕ್ಷಾಂತರ ಎಕರೆ ಇವತ್ತು ನೀರು ಮುಳುಗಾಗಿದೆ. ರೈತರ ಪಾಡು ನೋಡ್ತಾ ಇಲ್ಲ. ಸುಮ್ಮನೆ ವಿಮಾನದಲ್ಲಿ ಹೋಗ್ತಾರೆ, ಹೆಲಿಕಾಪ್ಟರ್ ಬರ್ತಾರೆ, ವಿಮಾನದಲ್ಲಿ ಹೋಗ್ತಾರೆ, ಕೆಳಗಡೆ ಇರೋದು ತಾನೆ, ಗದ್ದೆ ಒಳಗಿದ್ರು ತಾನೆ ಗೊತ್ತಾಗೋದು ರೈತರ ಪಾಡು ಅನ್ನೋದು. ಯಾರು ಸ್ಪಂದಿಸ್ತಿಲ್ಲ. ಹಾಗಾಗಿ ರೈತರ ಗೋಳು ಯಾರು ಕೇಳಂತಾಗಿದೆ.
ಎಲ್ಲದೆ
ಏನೇ ಆದ್ರೂ ಕೂಡ ಇವತ್ತು ಈ ಪ್ರತಿಭಟನೆಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಚಂದ್ರಣ್ಣವರ ನೇತೃತ್ವದಲ್ಲಿ ನಡೀತಾ ಇದೆ.
ಅಜ್ಜ
ಇನ್ನು ಮುಂದೆ ಜಯ ಸಿಗೋವರೆಗೂ ನಾವು ಮುಷ್ಕರ ಬಿಡಲ್ಲ, ಜಯ ಸಿಗೋವರೆಗೂ ನಾವು ಪ್ರತಿಭಟನೆ ಬಿಡೋದಿಲ್ಲ.
ಸರ್, ಇವಾಗ ಕ್ಯಾಬ್ ಹೋಗ್ತಾ ಸರ್.
ಹಾಗಾಗಿ ಇವತ್ತು ಅವ್ರು ಬರಲೇಬೇಕು.
ಕ್ಯಾಬ್ ಹೋಗ್ಬೋದು ಸರ್ ಇವಾಗ.
ಇಲ್ಲಿ ನಮ್ಮ ಸವಾಲು ಏನೈತೆ ಕುಂದುಕೊರತೆಗಳನ್ನು ನಾವು ಪಾಲಿಸಬೇಕು. ನಮಗೆ ಜಯ ಸಿಗಲಿ ಅಂತ ನಾನು ಕೇಳ್ತಾ ನನಗಿಲ್ಲಿ ಬಂದು.
ಇವತ್ತಾಗಲ್ಲಣ್ಣ, ನೋಡೋಣ ನಾಳೆ ಹೇಳಿಲ್ಲ